ಇವೆಲ್ಲ ನಾವು ಇದೊಂದು ಸಮೀಕ್ಷೆ ಅಂತ ಹೇಳಿದ್ರು ಕೂಡ ನೀವು ಬೇಕಂತೆ ಅದನ್ನ ಜಾತಿ ಗಣತಿ ಅಂತ ನೀವು ಅವೇ ಕರೀತೀರಾ. ಯಾರು ಅದು ನಿಜವಾಗಿ ಏನು ಅನ್ನೋ ಪದನೂ ಉಪಯೋಗ ಮಾಡಲ್ಲ. ಅದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ. ಸಮೀಕ್ಷೆಯನ್ನು ಕೂಡ ವಿರೋಧ ಪಕ್ಷದವರು ವಿರೋಧ ಮಾಡಿದ್ದಾರೆ. ಅವ್ರದ್ದು ಯಾವ ತರ ಡೋಂಗಿತನ ಅಂದ್ರೆ, ಉದಾಹರಣೆಗೆ ಹೇಳ್ತಾ ಇದ್ದೇನೆ, ಅದನ್ನ ಆ ಯಾರು ವರದಿಯನ್ನ ಸಲ್ಲಿಸಿದ್ದಾರೆ ಆ ಸಮಿತಿಯ ಅಧ್ಯಕ್ಷರನ್ನ, ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡಿದವರು ಬಿಜೆಪಿಯವರೇ. ಆ ಆಯೋಗದ ವರದಿಗೆ ಯಾರೆಲ್ಲ ಸೈನ್ ಹಾಕಿದ್ದಾರೆ ಅವ್ರನ್ನೆಲ್ಲ ಸದಸ್ಯರು ಮಾಡಿದವರು ಬಿಜೆಪಿಯವರೇ. ರಿಪೀಟ್ ಮಾಡ್ತೇನೆ, ಈ ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡಿದವರು ಬಿಜೆಪಿಯವರೇ. ಅವರು ಅವತ್ತು ಬಿಜೆಪಿಯ ನಾಯಕರಾಗಿದ್ರು. ಆಯೋಗದ ಸದಸ್ಯರು ಯಾರ್ಯಾರು ಸಹಿ ಹಾಕಿದ್ದಾರೆ ಅವ್ರನ್ನೆಲ್ಲ ಆಯೋಗದ ಸದಸ್ಯರು ಮಾಡಿದ್ದು ಬಿ ವರದಿಯನ್ನ ಕೊಟ್ಟಿದ್ದಾರೆ. ಅದ ವರದಿ ಸಲ್ಲಿಸಿರೋದು ಬಿಜೆಪಿ ಅಪಾಯಿಂಟೆಡ್ ಅಧ್ಯಕ್ಷರು, ಬಿಜೆಪಿ ಅಪಾಯಿಂಟೆಡ್ ಮೆಂಬರ್ಸ್. ಅವರೇ ವರದಿಯನ್ನ ಕೊಟ್ಬಿಟ್ಟು ಇವತ್ತು ಅವರೇ ಇಲ್ಲಿ ವಿರೋಧ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಡೋಂಗಿತನಕ್ಕೆ, ಇದಕ್ಕಿಂತ ದ್ವಂದ್ವ ನಿಲುವಿಗೆ, ಇದಕ್ಕಿಂತ ರಾಜಕೀಯ ಮೇಲ್ನಾಟಕ್ಕೆ ಇನ್ನೊಂದು ಉದಾಹರಣೆ ಬೇಕಾ? ಇದು ಬಿಜೆಪಿಯವರ ನಿಜವಾದ ಬಣ್ಣ, ಡೋಂಗಿತನನೇ ಅವರ ನಿಜವಾದ ಬಣ್ಣ. ಅದಕ್ಕೆ ನಾವ್ ಹೇಳೋದು ಸುಮ್ಮನೆ ಮಾತಿಗಲ್ಲ, ಅದು ಬಿಜೆಪಿ ಅಂದ್ರೆ ಭಾರತೀಯ ಜುಮ್ಲಾ ಪಾರ್ಟಿ ಅಂತ. ಈ ಸಮೀಕ್ಷೆ ಕೊಟ್ಟಿರುವಂತ ಆಯೋಗ ಯಾವ್ದಿದೆ, ಆಯೋಗವನ್ನ ನೇಮಿಸಿದಂತವ್ರು ಬಿಜೆಪಿ ಅವರು. ಇವತ್ತು ಅದಕ್ಕೆ ವಿರೋಧ ಮಾಡ್ತಾರೆ ಅವರೇನೆ. ಹಾಗಾದ್ರೆ ವಿರೋಧ ಮಾಡುವಾಗಿದ್ರೆ ಅದನ್ನ ಯಾಕೆ ಅವರು ಅವರು ಸದಸ್ಯರುಗಳು ಅದಕ್ಕೆ ಸಹಿ ಹಾಕಿ ಕೊಟ್ರು? ಅವ್ರದ್ದು ಸರ್ಕಾರ ಇತ್ತು, ಇದ್ರಲ್ಲಿ ಏನಾದ್ರೂ ನ್ಯೂನ್ಯತೆ ಇದ್ದಿದ್ರೆ ಮಾನ್ಯ ಯಡಿಯೂರಪ್ಪನವರ ಅಧ್ಯಕ್ಷರ ಸಿಎಂ ಆಗಿದ್ರು, ಮಾನ್ಯ ಬೊಮ್ಮಾಯಿ ಅವರು ಸಿಎಂ ಆಗಿದ್ರು, ಅದಕ್ಕೆ ಮೊದಲು ಮಾನ್ಯ ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ರು. ಆವತ್ತಿ ವರದಿಯನ್ನ ತೆಗೆದುಕೊಂಡು ಸರಿ ಇಲ್ಲ ಅಂತ ತಿರಸ್ಕಾರ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ ಇವರು? ನಿಜವಾಗಿ ಏನಾದ್ರೂ ಇದ್ರಲ್ಲಿ ನ್ಯೂನ್ಯತೆ ಇದೆ ಅಂತ ಅವ್ರಿಗೆ ಗೊತ್ತಿದ್ದಿದ್ರೆ ಆ ವರದಿಯನ್ನ ಅವತ್ತು ಸ್ವೀಕಾರ ಮಾಡಿ ಅದನ್ನ ತಿರಸ್ಕಾರ ಮಾಡ್ಬೋದಾಗಿತ್ತು. ಏನ್ ಮಾಡ್ತಾ ಇದ್ರ ಅವತ್ತು? ದಯವಿಟ್ಟು ಇದ್ರಲ್ಲಿ ಅರ್ಥ ಮಾಡ್ಕೊಳ್ಳಿ, ಬಿಜೆಪಿ ಅವರಿಗೆ ಈ ತರ ಡೊಂಗಿ ರಾಜಕೀಯ ಮಾಡ್ಬೇಕು ಬಿಟ್ರೆ ಯಾವ ವಿಷಯದ ಬಗ್ಗೆನೂ ಅವರಿಗೆ ನಿಜವಾದ ಕಾಳಜಿ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದ್ರಲ್ಲಿ ಆಯೋಗ ರಿಪೋರ್ಟ್ ಕೊಟ್ಟಿರೋದು ಬಿಜೆಪಿ ಅವರು. ಹಿಂದೆ ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇದ್ದಾಗ ಅವತ್ ಏನ್ ಬೇಕಾದ್ರೂ ಇವ್ರು ತೀರ್ಮಾನ ಮಾಡ್ಬೋದಾಗಿತ್ತು, ಇವ್ರಿಗೆ ಸ್ವಾತಂತ್ರ್ಯ ಇತ್ತು, ತೀರ್ಮಾನ ಮಾಡ್ಲಿಲ್ಲ. ಇವತ್ತು ವಿರೋಧ ಮಾಡ್ಬೇಕು ಅಂತೇಳಿ ವಿರೋಧ ಮಾಡ್ತಾರೆ. ಹಾಗಾಗಿ ಅದಕ್ಕೆ ಅವ್ರ ಅಭಿಪ್ರಾಯ ಏನಿದ್ರೆ ಹೇಳಿ, ಅದು ಇನ್ನೊಂದು ಘಟನೆ ಇರ್ಬೋದು, ಮತ್ತೊಂದು ಘಟನೆ ಇರ್ಬೋದು. ಬಿಜೆಪಿ ಅವರ ಡೋಂಗಿತನಕ್ಕೆ ನಾವು ಬಗ್ಗೋದಿಲ್ಲ. ಸತ್ಯನಿಷ್ಠೆಯ ಆಧಾರದ ಮೇಲೆ ಕರ್ನಾಟಕದ ಹಿತಕ್ಕಾಗಿ ಏನ್ ಮಾಡ್ಬೇಕು ಆ ಕೆಲಸವನ್ನ ನಾವು ಮುಂದುವರಿಸ್ತೀವಿ.